ಈ ಪ್ರತಿಭಟನೆ ಉಗ್ರ ಸ್ವರೂಪ ತಾಳುತ್ತಿದ್ದಂತೆ ಸ್ಥಳಕ್ಕೆ ಚಿಕ್ಕೋಡಿ ತಾಲೂಕಾ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೆಎ ವನ್ನೂರ ಅವರು ಆಗಮಸಿ ಪ್ರತಿಭಟನಾಕಾರರಿಗೆ ಒಂದು ವಾರದಲ್ಲಿ ನಿಮ್ಮ ಸಮಸ್ಯೆಯನ್ನು ಬಘೇ ಹರಿಸುವ ವ್ಯವಸ್ಥೆ ಮಾಡುತ್ತೇವೆ ಎಂದು ಅಶ್ವಾಸನೆ ನೀಡಿದರು. ಇಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯಬಾರದೆಂದು ಪೊಲೀಸ್ ಬಂದು ಬಸ್ತ್ ಕೂಡ ಮಾಡಲಾಗಿತು. ನಂತರ ವಾಹಿನಿಗಳೊಂದಿಗೆ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ರಾಜ್ಯ ಅಧ್ಯಕ್ಷರು ಈಶ್ವರ ಗುಡಾಜ ಅವರು ಮಾತನಾಡಿ, ಒಂದು ವಾರದಲ್ಲಿ ಫಲಾನುಭವಿಗಳಿಗೆ ಭೂಮಿ ಕೊಡದೇ ಇದ್ರೆ ಈ ಹೋರಾಟ ಉಗ್ರ ರೂಪ ತಾಳುತ್ತೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಈ ವೇಳೆ ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರಾದ ಮಾಯಪ್ಪ ಗಾಂಜಯಗೋಳ, ಭೀಮ ಘರ್ಜನೆ ಯುವರಾಜ ಬಣ ಸಂಘಟನೆ ರಾಜ್ಯ ಅಧ್ಯಕ್ಷರಾದ ಯುವರಾಜ ಕಾಂಬಳೆ ಮಂಜುನಾಥ್ ಪರಗೌಡ, ಕೃಷ್ ಕೆಂಚನವರ ಸೇರಿದಂತೆ ನೂರಾರು ಕೇರೂರ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿಗಾರರು ಮೋಹನ್ ಮಲಾಜುರೆ.
ಯಾರು ಏನಿದೆ ಇದ್ರ ನಾವು ಅತಿಕ್ರಮಣ ಮತ್ತೆ ತೆರವು ಮಾಡಿಸ್ಕೊಡ್ತೀವಿ, ಆಯ್ತಾ?
ಸರ್ ಸರ್ ನಾವು ಪಂಚಾಯತಿ ಕೀಲಿ ಹಾಕಕ್ ಬಂದೀವಿ ಸರ್. ಎರಡ್ ಮೂರ್ ಸತಿ ಬಂದಾರ, ಎರಡ್ ಮೂರ್ ಸತಿ ನಾವು ದಂಗೆ ಮಾಡಿ ಹೋಗಿದ್ದೇವೆ ಸರ್. ನಮ್ ಹೊಲ ಐತಿ ಎಲ್ಲಿತ್ತು ತೋರ್ಸ್ರಿ, ಇವತ್ತು ತೋರ್ಸ್ರಿ ಸರ್ ನೀವು. ಆಯ್ತು ನಾವು ತಾಳ್ಕೊತೀವಿ ನಾವು ನಾವು ಇಲ್ಲಿ ನಿಲ್ದಂಗಿಲ್ಲ ಸರ್. ನಾವು ಭಾಳ ಸತಿ ಬಂದ್ ಬಂದ್ ಹೋಗಿದಾರ ಪಂಚಾಯತಿ ಸರ್. ನಾವು ಕಟ್ಟ ಹಾಸಿದಾರ ಪಂಚಾಯತಿ ಸರ್ ಬಂದ್ರಿ.
ಇಲ್ಲಿ ಒಂದ್ಸಲ ನೋಡಿಲ್ಲ, ಬರೀ ಬಾಂಡ್ ಕೊಟ್ಟಿದಾರ, ಬಾಜು ಬಾಗಿದಾರ, ಒಂದು ಎಲ್ಲಿ ಐತೆ ಅದು ಗೊತ್ತಿಲ್ಲ.
ನಮ್ಗೆ ತೋರ್ಸ್ರಿ ಸರ್, ಏನೋ ಟೈಮಿಂಗ್ ಐತಿ, ಹೊಲ ಎಲ್ಲಿ ತೋರ್ಸ್ರಿ ಸರ್.
ನಮ್ಮ ಭೂಮಿ ನಮ್ಮ ಭಾರತ್ ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು.
ಮಾತಾಡಿ ಮಾತಾಡಿ, ನೀನು ಮಾತಾಡು, ನೀನು ಮಾತಾಡು. ಇವತ್ತೇನು
ರಕ್ತವನ್ನೇ ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಜಾಗ ಕೊಡಿ, ಜಾಗ ಕೊಡಿ,
ಇಲ್ಲ, ಅಧಿಕಾರ ಬಿಡಿ, ಅಧಿಕಾರ ಬಿಡಿ,
ಜಾಗ ಕೊಡಿ, ಜಾಗ ಕೊಡಿ,
ಅಧಿಕಾರ ಬಿಡಿ, ಅಧಿಕಾರ ಬಿಡಿ,
ಬೇಕೇ ಬೇಕು,
ನ್ಯಾಯ ಬೇಕು.
ಬೇಕೇ ಬೇಕು.
ಇದು ಇದ ಕೊನೆ ಆಗ್ಬೇಕಂತ ಯಾಕೆ ಹೇಳಿದ್ವು ಅಂದ್ರ, ಇದು ಲಾಸ್ಟ್. ಇದು ಮೀರ್ತಂದ್ರೆ ಬೇರೆ ಅದಾವ, ಉಗ್ರವಾದ ಹೋರಾಟಗಳದಾವ, ಕಾನೂನು ಪ್ರಕಾರ ಹೋರಾಟ ಅದಾವ, ಅವ್ರು ಅವು ಸಹಿತ ಮಾಡೋಣ. ಬರೀ ನಾವು ಮನವಿ ಕೊಟ್ಟು ಅಂದ್ರಲ್ಲ, ಈಗ ನಾವು ಅವ್ರಿಗೆ ಮಾಡೋದ್ರ ದೃಷ್ಟಿಯಲ್ಲಿ ಇವತ್ತು ಆ್ಯಕ್ಚುಲಿ ನಾವು ಎಲ್ಲರೂ ಚಿಕ್ಕೋಡಿಯವ್ರಿಗೆ ಪಾದಯಾತ್ರೆ ಇಟ್ಕೊಂಡಿದ್ದು ಸಾಹೇಬ್ರ. ಆದ್ರೆ ಸಾಹೇಬ್ರು ರಿಕ್ವೆಸ್ಟ್ ಮಾಡ್ಕೊಂಡು ಬೇಡ, ಇದು ಇಲ್ಲಿಗೆ ಸ್ಟಾಪ್ ಮಾಡಿ, ನಾನು ಅದನ್ನು ಬಗೆಹರಿಸಿ ಕೊಡ್ತೇನೆ ಅಂತೇಳಿ ಅವ್ರು ಸಂಪೂರ್ಣ ಜವಾಬ್ದಾರಿ ಅವ್ರು ತೊಗೊಂಡಿದ್ದಾರೆ. ಅವ್ರ ಮೇಲೆ ನನಗೆ ಭರವಸೆ ಐತಿ. ಯಾಕಂದ್ರೆ ಅವರು ಎಲ್ಲೆಲ್ಲಿ ಇಲಾಖೆದಲ್ಲಿ ಕೆಲಸ ಮಾಡಿದಾರಲ್ಲ, ಭಾಳ ಅಚ್ಚುಕಟ್ಟಾಗಿ ಅವ್ರು ಕಾರ್ಯನಿರ್ವಹಿಸಿದ್ದಾರೆ. ಅದಕ್ಕೋಸ್ಕರ ಈ ಒಂದು ವಾರ ನೋಡೋನು, ಮತ್ತೇನಾರ ಜೇರ್ಕರ್ತ ಈ ವಾರದಾಗ ಅವ್ರು ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಮಾನದಾಗ ಅದನ್ನ ನಾವು ಹೇಳೋದು ಬೇಡ, ಮಾಡಿ ತೋರ್ಸೋಣ. ಹೌದ್ರಿ? ಮಾಡವ ಯಾವತ್ತೂ ಹೇಳಂಗಿಲ್ಲ, ಮಾಡವ ಯಾವತ್ತೂ ಹೇಳಂಗಿಲ್ಲ. ಅದಕ್ಕಾಗಿ ಬೇಡ ಏನ್ರಿ, ಅಲ್ಲಿ ಮಾಡಿ ಅದನ್ನು ಖರೀದಿ ಮಾಡ್ಕೋಬೋದ್ರಿ. ಅದಕ್ಕಾಗಿ ಅವ್ರ ಭಾವನೆಗಳು ಆ ರೀತಿ ಆಗ್ತಾ ಇದ್ದವ್ರು ಸರ್. ಅದಕ್ಕೋಸ್ಕರ ಅದು ಆಗ್ಬಾರ್ದ್ರಿ.
ಖಂಡಿತ ಖಂಡಿತ ಖಂಡಿತವಾಗಿ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀವಿ, ಮಾಡಿ ಮಾಡಿಕೊಡ್ತೀವಿ.
ಇಂದ ಎಂಟು ನಿಮಿಷ ಬೇಕಾದ ಮತ್ತೆ ನೀವು ಮತ್ತೆ ಹಂಗ ವಾದ ನಡೆಯಂಗಿಲ್ಲ.
ಟೋಟಲ್ ಅಲ್ಲ, ನಿಮ್ಮದು ಮೂರು ಕಡೆಗೆ ಇದೆ. ಟೋಟಲ್ ಹನ್ನೆರಡು ಎಕರೆ ಹನ್ನೆರಡು ಗುಂಟೆ. ನಿನ್ನೆ ನಾವು ತಹಸೀಲ್ದಾರ್ ನಾವು ನಿಮ್ಮ ಮುಖಂಡರು ಕೂಡ ಚರ್ಚೆ ಮಾಡಿದ್ವಿ. ಹಾಂ, ಯಾಕಂದ್ರೆ ಸರ್ವೆ ಆಗ್ಬೇಕು. ಸರ್ವೆ ಇಮಿಡಿಯೇಟ್ ನಾವು ಸರ್ವೆ ಮಾಡಿಸಿ ನಿಮ್ಗೆ ಮೊದಲು ಬೌಂಡ್ರಿ ಫಿಕ್ಸ್ ಮಾಡಿಕೊಂಡು ಅದಕ್ಕೆ ಏನದು ಯಾರ್ಯಾರು ನಿಮ್ಮ ಫಲಾನುಭವಿ ಆ ಫಲಾನುಭವಿ ನಮ್ಮ ನಮ್ಮ ಜೆಡ್ ಪಿ ಆಫೀಸಿಂದ ಮಾರ್ಗದರ್ಶನ ನಿಮ್ಗೆ ಹಂಚಿಕೆ ಮಾಡುವಂತ ಅವಕಾಶ ಮಾಡಿಕೊಡ್ತಾನೆ. ನಾ ಇವತ್ತು ಭರವಸೆ ಕೊಡ್ತೀನಿ.
ಮತ್ತು ಆರರಲ್ಲಿ ಕೊಟ್ಟಿರುವಂತ ಏನು ಪ್ರತಿಯೊಬ್ಬ ಒಂದು ಕುಟುಂಬಕ್ಕೆ ಐದು ಗುಂಟೆ ಜಾಗ ಕೊಡ್ಬೇಕಂತೇಳಿ ಸರ್ಕಾರ ಅಧಿಕಾರಿಗಳಿಗೆ ನಿರ್ಲಕ್ಷ್ಯ ಮಾಡಿದ್ರು. ಕಳೆದ ಹತ್ತೊಂಬತ್ತು ವರ್ಷಗಳಾದರೂ ಸಹಿತ ಇನ್ನೂವರೆಗೆ ಕೆರೂರು ಗ್ರಾಮದವರಿಗೆ ಜಾಗ ಕೊಟ್ಟಿಲ್ಲ ಅಂದ್ರ ಇದು ಅಧಿಕಾರಿಗಳ ನಿರ್ಲಕ್ಷ್ಯ. ಹೌದಾ ಇಲ್ರಿ? ಹೌದಾ ಇಲ್ರಿ? ಎಷ್ಟು ಸಲ ಮನವಿ ಕೊಟ್ರಿ? ಎಷ್ಟು ಸಲ ಹೋರಾಟ ಮಾಡ್ರಿ? ಇದು ಕೊನೆ ಆಗ್ಬೇಕು. ಏನಾಗ್ಬೇಕು? ಇದ ಇದ ಕೊನೆ ಆಗ್ಬೇಕು. ನಾವು
ಚೆಲ್ಲುತ್ತೆ, ರಕ್ತವನ್ನು ಚೆಲ್ಲುತ್ತೆ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ನಮ್ಮ ಭೂಮಿ, ನಮ್ಮ ಭೂಮಿ.
ನಮ್ಮ ಭೂಮಿ.
ಬೋಲೋ ಭಾರತ್ ಮಾತಾ ಕಿ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ.
ನನ್ನ ಮಾತು ಕೇಳ್ರಿ. ಇವಾಗ ಹೇಳಿದ್ರಲ್ಲ ಅವರು, ನಿಮ್ ಪರವಾಗಿ ನಿಂತಾರಲ್ಲ ಅವರು, ಮನವಿ ಕೊಟ್ರಲ್ಲ.
ಸರ್, ಇಪ್ಪತ್ತು ವರ್ಷ ಅದನ್ನ ಕೇಳ್ಕೊತ ಬಂದೇವ್ರಿ ನಾವು.
ಆಯ್ತ್ರಪ್ಪ, ಆಯ್ತು.
ನಾವು ತಾಯಿದಾರ ಸರ್,
ಆಯ್ತು ರೀ, ಇಪ್ಪತ್ತು ವರ್ಷ ಕಾಯ್ಬೇಕಾಗಿತ್ತು, ಇವತ್ತು ಕಾಯ್ಬೇಕಾಗಿತ್ತು.
ಈಗ ಕೊಟ್ಟಾರಲ್ಲಪ್ಪ, ಈಗ ಕೊಟ್ಟಾರಲ್ಲ, ಈಗ ಈಗ ಕೊ- ಹೇಳತ್ತಾರಲ್ಲ ಅವರು, ಹೇಳ್ತಿದಾರಲ್ಲಪ್ಪ ಈಗ.
ಇಪ್ಪತ್ತು ವರ್ಷ ಆಯ್ತು ಕಾಯ್ದೇವ್ರಿ ನಾವು. ಆಯ್ತು ರೀ, ಈಗ ಹೇಳತ್ತೀರ ಅಂದ್ರೆ ಅವ್ರ ಭೂಮಿ ಅನ್ಯಾಯ ಆಗೈತಲ್ಲಿ ಕೇಳ್ದಾರ ಅವ್ರು, ಅನ್ಯಾಯ ಆಗೈತಲ್ಲಿ ಕೇಳ್ದಾರ ಅವ್ರು.
ಹ್ಮ್ ಹಾ, ನಾ ಹೇಳತ್ತೀನಲ್ಲಪ್ಪ, ಇವಾಗ ನೀವು ಹೇಳ್ತೀನಿ ಕೇಳ್ರಿ, ಚಿಕ್ಕೋಡಿ ಹೋಗೋರಿದ್ರಿ.
ಅನ್ಯಾಯ ಆಗದಕ್ಕೆ ಯಾಕೆ ಕೇಳ್ತಿದ್ರು ನಿಮ್ಮನ್ನ? ಆ ಪ್ರಶ್ನೆ ಯಾಕೆ ಮಾಡ್ತಿದ್ರು? ಹಾಂ,
ಈಗೆಲ್ಲ ಅವರು ನಿಮ್ಗೆ ಕರ್ಸಿ ಮಾತಾಡಿದಾರೆ. ಈಗ ಈಗ ಅವರೇ ಬಂದಾರ. ಈಗ ಈಗ ಅವ್ರು ಮನವಿ ಕೊಡತ್ತಾರ ಈಗ.
ಆಯ್ತು, ಒಂದು ಡೇಟ್ ಹೇಳ್ರಿ. ಆ ಡೇಟ್ ತನಕ ನಾವು ಇದು ಮಾಡ್ತೀವಿ. ಆ ಡೇಟ್ ನಂತರ ಎಲ್ಲರೂ ಮೀಟ್ ಅಂದ್ರೆ ಉಗ್ರವಾದ ಹೋರಾಟಕ್ಕೆ ನಾವು ರೆಡಿ ಇದೇವು.
ನಿಮಗೆ ಬಿಟ್ಟಿದ್ದಪ್ಪ. ಅವ್ರು ಹೇಳ್ತಾರ, ಅವ್ರು ಮಾತಾಡ್ತಾರ ಅವರು, ನಿಮಗೆ ಬಿಟ್ಟಿದ್ದ ಉಳಿದಿದ್ದೆಲ್ಲ.
ಇನ್ನೊಂದು ವಾರದಲ್ಲಿ ಒಂದ್ ನಿಮಿಷ.